ಅವ್ರ ತಂಗಿ ಫೋನೇ ಯೂಸ್ ಮಾಡಲ್ಲಂತ. ಆ ಹುಡುಗಿನೂ ಬ್ಯಾಡ ಅಂತಾಳಂತ. ಯಾಕಂದ್ರ ಫೋನ್ ಇದ್ರ ಹುಡುಗರು ಹಾಳಾಕ್ಕಾರ, ಅದಕ್ಕೆ ಬ್ಯಾಡ ಅಂತಾಳಂತ. ಅಣ್ಣ ಅಣ್ಣ ನಂಗೆ ಫೋನ್ ಕೊಡಿಸ್ಬೇಡ, ನಾ ಏನೇ ಇದ್ರು ನಮ್ ಗೆಳತಿಗೆ ಹೋಗಿ ನಾ ಬರೀ ಡೈರೆಕ್ಟ ಮೀಟ್ ಮಾಡಿ ಮಾತಾಡ್ಕೊಂಡು ಬಂದ್ಬಿಡ್ತೀನಿ, ಏನೇ ಇದ್ರು ನಮ್ಮ ಮನ್ಯಾಗ ಕೂತ್ ಬರೀ ಸ್ಟಡಿ ಮಾಡ್ತೀನಿ ಅಂತ ಹೇಳ್ತಾಳಂತ. ನಿನ್ನ ಮಗ ಯಾವಾಗಲೂ ಫೋನ್ ಇಟ್ಕೊಂಡಿರ್ತಾನೆ, ಈ ಸಲ ಅವ ಫೇಲ್ ಆಗೋದು ಗ್ಯಾರಂಟಿ. ನನ್ನ ತಂಗಿ ಯಾವಾಗ್ಲೂ ಬುಕ್ ಹಿಡ್ಕೊಂಡಿರ್ತಾಳೆ, ಫೋನೇ ಯೂಸ್ ಮಾಡಂಗಿಲ್ಲ, ಆಕೆ ಫಸ್ಟ್ ರ್ಯಾಂಕ್ ಬರೋದು ಗ್ಯಾರಂಟಿ ಅಂತ ಹೇಳಿ ಹೋಗಿದ್ದ. ನನ್ನ ತಲ್ಯಾಗ ಬರೇ ಅದ ಕೊರಿತಿದ್ದ, ಏನು ನನ್ನ ಮಗ ಫೇಲ್ ಆಗ, ನನ್ನ ಮಗ ಫೇಲ್ ಆಗ. ಅದ್ರ ತಕ್ಕಂಗೆ ನೀನು ಯಾವಾಗ ನೋಡಿದ್ರು ಬರೇ ಫೋನ್ ಹಿಡ್ಕೊಂಡು ಫೋನ್ ಹಿಡ್ಕೊಂಡು ಫೋನ್ ಹಿಡ್ಕೊಂಡು ಕೂತಿರ್ತಿದ್ದೆ. ಅದಕ್ಕೆ ನಾ ಅನ್ಕೊಂಡಿದ್ದೆ ಆಕಿ ರ್ಯಾಂಕ ನೀನು ಡುಮಕ್ ಅನ್ಕೊಂಡಿದ್ದೆ. ಈಗ ಉಲ್ಟಾನ ಆಗೋಯ್ತಲ್ಲೋ ನವನ. ನೀ ಮನಗಂಡ ಬಂದಿ, ಆಕಿನ ಸೆಕೆಂಡ್ ರ್ಯಾಂಕ್ ಬಂದಿರ್ಬೇಕು ಮೋಸ್ಟ್ಲಿ. ಅಷ್ಟು ಓದ್ತಾಳ ಅಂದ್ರೆ ಆಕಿ ಬಂದೇ ಇರ್ತಾಳ ಆಕಿ. ಯಾಕೋ ನಗಾತಿ?
ಇನ್ನೇನ್ ಮಾಡ್ಲಿ ಅಪ್ಪ, ನಿನ್ನ ಫ್ರೆಂಡ್ ಬಂದ್ಬಿಟ್ಟು ಮೊಬೈಲ್ ಯೂಸ್ ಮಾಡಿದ್ರೆ ಫೇಲ್ ಆಗ್ತಾನ ಅಂತ ಹೇಳಾರಲ್ಲ, ಅದು ಹೋಗಿ ಹೋಗಿ ನೀವು ನಂಬಿರಲ್ಲ, ಅದಕ್ ನಗು ಬಂತು ನನಗ.
ಅವ್ ಬಂದಂಗೆ ಹೇಳಿ ಹೋದ್ಮೇಲೆ ನಂಬ್ಲಾರ್ದೆ ಹೆಂಗಿರೋದು? ಅಲ್ಲೋ, ಅಪ್ಪ ಅಮ್ಮ ಆಗಿ ನಮಗೂ ಸ್ವಲ್ಪ ಆತಂಕ ಇರ್ತದ ಇಲ್ಲ?
ನೋಡಪ್ಪ, ನಮಗೂ ಜವಾಬ್ದಾರಿ ಇರ್ತದ. ನೀವ್ ಇಷ್ಟು ರೊಕ್ಕ ಹಾಕಿ ಓದಿಸ್ಲಿತ್ತೀರಿ, ನಮಗೂ ಸ್ಟೇಟಿಗೆ ಫಸ್ಟ್ ಬರಬೇಕು, ಕಾಲೇಜಿಗೆ ಫಸ್ಟ್ ಬರ್ಬೇಕು ಅಂತ ಇರ್ತದ. ಅಪ್ಪ ಅಮ್ಮಂಗ ಒಳ್ಳೆ ಹೆಸರು ತರ್ಬೇಕಂತ ಇರ್ತದ. ನಾವು ಫೋನ್ ಮಾಡೋದು ಟೈಮ್ ಪಾಸಿಗಲ್ಲ. ನೀ ಏನ್ ಓದಿ, ನೀ ಎಷ್ಟು ಓದಿ ಅದು ಕೇಳ್ಬಿಟ್ಟು ನಂಗೆ ಅರ್ಥ ಆಗಿಲ್ಲ ಕೇಳಿಸ್ಕೊಂತೀನಿ, ನನಗೆ ಅರ್ಥ ಆಗಿದ್ದು ಹೇಳ್ತೀನಿ. ಹಿಂಗ ಕಂಬೈನ್ ಸ್ಟಡಿ ಮಾಡ್ತೀವಿ ನಾವು. ಮಾತಾಡೋದಂದ್ರೆ ಬರೀ ಅಕ್ಕಿ ಜೊತೆ ಇಕ್ಕಿ ಜೊತೆ ಮಾತಾಡೋದಲ್ಲ, ಎಲ್ಲರೂ ಗುಂಪಾಗಿ ಕುತ್ಕೊಂತೀವಿ, ಮಾತಾಡ್ತೀವಿ, ನಾಲೆಜ್ ಶೇರ್ ಮಾಡ್ತೀವಿ ನಾವು. ಸುಮ್ಮನೆ ಟೈಮ್ ಪಾಸಿಗೆ ಮಾತಾಡಂಗಿಲ್ಲ. ನೋಡು, ಹಿಂಗ್ ಮಾಡಿದಕ್ಕೇನೆ ಎಲ್ಲಾರಿಂದ ಕೇಳಿಸ್ಕೊಂಡು ನಾವು ಫಸ್ಟ್ ರ್ಯಾಂಕ್ ಬಂದೀನಿ. ಮತ್ತ ನಿಮ್ಗ ಹೆಮ್ಮೆ ಆಗೋ ವಿಷಯ ಅಲ್ಲೇನೋ?
ನಮ್ಮ ಹೆಮ್ಮೆಯ ಪುತ್ರ.
<laughs> ಅಯ್ಯೋ, ಹೆಂಗ ಮರ್ತೇನ ಇದು?
ಯಾಕೋ? ಏನು?
ಕಣ್ಣಿಗೆ ಕಾಣಿಸೋದಾರ ಅಂದ್ರ ಅಪ್ಪ ಅಮ್ಮ, ಅವ್ರ ಆಶೀರ್ವಾದ ತಗೊಂಡಿಲ್ಲ, ಫಸ್ಟ್ ರ್ಯಾಂಕ್ ಬಂತು.
ಹಾ, ಏ ಏ ಇಲ್ ಬಿಡ, ಏ ಬಾರ್ ಬಾರ್ ನಿಂದ್ರ, ಏ ನಿಂದ್ರ, ಏ ಕೊಡ.
ಇರ್ಲಿ ಇರ್ಲಿ ಇರ್ಲಿ.
ಏ ನೋಡು, ಕಾಲ್ ಮುಟ್ಟಿ ನಮಸ್ಕಾರ ಮಾಡಿದ್ರನೆ ಆಶೀರ್ವಾದ ಅಂತಲ್ಲ, ನಮ್ಮ ಅಪ್ಪ ಅಮ್ಮಂದು ಯಾವಾಗ್ಲೂ ನಿನ್ ಮೇಲೆ ಆಶೀರ್ವಾದ ಇರ್ತೈತೆ. ಅದಕ್ಕೆ ನೀನ್ ಫಸ್ಟ್ ಹಂಗ್ ಬಂದೀನಿ.
ನೋಡ್ರಿ ಹೆಂಗೆ ನನ್ ಮಗ.
ಏ ನನ್ನ ಮಗ ಅವ.
ಇಬ್ರು ಮಗ, ಅದು ಬಿಡ್ರಿ, ಪಾರ್ಟಿಯಲ್ಲೇ.
ಪಾರ್ಟಿ ನೀನೇ ಹೇಳ್ದಲ್ಲ ಈಗ ಯಾರಿಗೋ ಬರ್ತೀನಿ ಪಾರ್ಟಿ ಅದು ಇದು ಅಂತ ಏನಾರು ಮಾತಾಡ್ತಿ ಫೋನ್ನಾಗ.
ಹಾ, ಅದು ಸಂಜೆನಾಗ 6 ಗಂಟೆಗ ಪ್ರತಿ ವರ್ಷ ಮಾಡ್ದಂಗ ಈ ಮನ್ಯಾಗ ಪಾರ್ಟಿ ಅಲ್ಲೇ.
ಹಾ, ಮನ್ಯಾಗ ಪಾರ್ಟಿ ಏ ಮಾಡ್ತವ್ರ ನಾವು ನಮ್ಮ ಮಗ ಹೇಳೋದು ಹೆಚ್ಚು, ಮಗ ಫಸ್ಟ್ ರ್ಯಾಂಕ್ ಬಂದಿರೋದು ಹೆಚ್ಚು, ನಾವ್ ಪಾರ್ಟಿ ಮಾಡೋದು ಹೆಚ್ಚ.
ಹಾ,
ಏಯ್ ನೀ ಪ್ರತಿ ವರ್ಷ ಮಾಡ್ದಂಗ ಆ ಸ್ವೀಟ ಖಾರ ಅದು ಇದೆಲ್ಲ ಮಾಡುವ, ನಾವು ಜ್ಯೂಸ ಕೇಕ ಅದು ಇದೆಲ್ಲ ತಗೊಂಡ್ ಬಂದ್ಬಿಡ್ತೀನಿ.
ಆಯ್ತು.
ತಗೊಂಡ್ ಬಂದ್ಮೇಲೆ ನಮ್ಮ ಮಗನ್ ಆಮೇಲೆ ಎಲ್ಲಾರ್ಗು ಫೋನ್ ಮಾಡಿ ಹೇಳ್ತೀನಿ, ಎಲ್ಲಾರು ಕರೆಸಿ ನನ್ನ ಮಗ ಫಸ್ಟ್ ರ್ಯಾಂಕ್ ಅಂತ ಅನೌನ್ಸ್ ಮಾಡಿ ಅವನು ಕೇಕ್ ಕಟ್ ಮಾಡಿ ಪಾರ್ಟಿ ಮಾಡೇ ಬಿಡ್ನು. ಹಾ, ಈ ಲವ್ ನೀ ರೆಡಿ ಮಾಡ.
ಬರ್ರಿ. ಹಾ.
ಅಲ್ಲಿ ನೋಡ, ನಮ್ಮ ಫ್ರೆಂಡ್ ರಾಜನು ಬಂದೇ ಬಿಟ್ಟ. ಹಾ ಚಲೋ ಆತ್ ನೋಡ್, ಅವನ್ ಬಂದಿದ್ದನು ಈಗ ಕರೆಕ್ಟ್ ಆಯ್ತು. ಹಾ
ಈಗ ನೋಡ್ರಿ, ನೀವೇ ಮಾತಾಡ್ರಿ, ನಾ ಹೋಗಿ ಎಲ್ಲಾರು ಕರಿತೀನಿ.
ಸರಿ. ಬಾ ದೋಸ್ತ, ಇವತ್ತು ಫುಲ್ ಖುಷಿ ಆಗದ್ವಿ ನಾವು ದೋಸ್ತ, ಫುಲ್ ಖುಷಿ ನಾವು. ಯಾಕೋ ಯಾಕೋ ರಾಜ? ಅಲ್ಲೋ ನನ್ನ ಮಗ ಫಸ್ಟ್ ರ್ಯಾಂಕ್ ಬಂದ ನೀ ಅಳಾತಿಯನ?
ಇಲ್ಲೋ, ನಮ್ ತಂಗಿನೂ ಫಸ್ಟ್ ರ್ಯಾಂಕ್ ಬಂದಾಳ.
ಖರೇನ ಅಳಾತಿ? ಯಾಕೋ ನಿನ್ ತಂಗಿ ಹೆಂಗ್ ಫಸ್ಟ್ ರ್ಯಾಂಕ್ ಬರ್ತಾಳ? ನವನ ನನ್ ಮಗ ಫಸ್ಟ್ ರ್ಯಾಂಕ್, ನಿನ್ ತಂಗಿ ಸೆಕೆಂಡ್ ರ್ಯಾಂಕ್ ಇರ್ಬೇಕು ನೋಡ.
ಇಲ್ಲೋ, ನಿನ್ ಮಗ ಓದುದ್ರಾಗ ಫಸ್ಟ್ ರ್ಯಾಂಕ್, ನಮ್ ತಂಗಿ ರನ್ನಿಂಗ್ನಾಗ ಫಸ್ಟ್ ರ್ಯಾಂಕ್.
ಹಾ ಹಾ, ರನ್ನಿಂಗ್ನಾಗ ಓದೋದ್ರೊಳಗ ಯಾಕೆ ಬರೇ ಓದೋದ್ರೊಳಗಿದ್ಲಲ್ಲೋ ನಾನು ಹಿಂಗ್ಯಾಕೆ ಏನ್ ಹೇಳತ್ತಿ ಅರ್ಥ ಆಗೋಲ್ತ ಏನು?
ಹ್ಮ್ ಹ್ಮ್
ಯಾಕೋ ಏ ದೋಸ್ತ, ಯಾಕೆ ಏನಾತು?
ತಂಗಿ
ಹಾ,
ಯಾವನ್ನೆಲ್ಲ ಮಾಡಿ.
ಈ ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ. ಅಲ್ಲೋ ದೋಸ್ತ, ಆಕಿ ಮೊಬೈಲ್ ಕೊಡ್ಸಿಲ್ಲ ಏನು ಕೊಡ್ಸಿಲ್ಲ ಅಂದಿ, ಅದ್ ಹೆಂಗ್ ಲವ್ ಆತ?
ಅಲ್ಲೇ ನಾ ತಪ್ಪು ಮಾಡಿದ್ದು.
ಯಾಕ?
ನಾ ಏನಾರ ಆಕಿಗೆ ಮೊಬೈಲ್ ಕೊಡ್ಸಿದ್ನಂತ ಇಟ್ಕೋ, ಈಕಿ ಮನ್ಯಾಗ ಕೂತ್ಕೊಂಡ್ ಮಾತಾಡ್ತಿದ್ಲು, ಅವ ಅಲ್ಲಿ ಕೂತ್ಕೊಂಡ್ ಮಾತಾಡ್ತಿದ್ದ.
ಹಾ ಹಾ
ಈಕಿ ಇಲ್ಲೇ ಇರ್ತಿದ್ಲು, ಅವ ಅಲ್ಲೇ ಇರ್ತಿದ್ದ.
ಹಾ
ನಾ ಏನ್ ಮೊಬೈಲ್ ಕೊಡಿಸ್ಲಿಲ್ಲಲ್ಲ, ಇವ್ರೇನ್ ಮಾಡ್ಯಾರ ಹೇಳ?
ಹಾ, ಏನು?
ಅಣ್ಣ ನಾ ಹೋಗಿ ಮೀಟ್ ಆಗಿ ಬರ್ತೀನಿ, ಮೀಟ್ ಆಗಿ ಬರ್ತೀನಿ.
ಹಾ, ಯಾರನ್ನ ಗೆಳತಿನ ಅಂತ ಹೇಳ್ತಲ್ಲ ನೀ? ಹಾ,
ಗೆಳತಲ್ಲೋ ಯಪ್ಪ, ಈ ಬೋಳಿ ಮಗವ.
ಅಯ್ಯಯ್ಯೋ ನಾವು ಓ ಸರಿ, ಕಂಪ್ಲೇಂಟ್ ಕೊಟ್ಟ ಹುಡುಗನ್ ಫೋನ್ ನಂಬರ್ ಕೊಟ್ಟ ನಮ್ ಟ್ರ್ಯಾಕ್ ಮಾಡಿಸ್ಬೇಕಾಗಿತ್ತು.
ನಿನಗೆ ಹೇಳೇನ, ನಾ ಹೆಂಗ ನಮ್ ತಂಗಿಗೆ ಫೋನ್ ಕೊಡ್ಸಿಲ್ಲಲ್ಲ, ಅವ್ರ ಅಪ್ಪನ ಅವ್ನ್ ಫೋನ ಕೊಡ್ಸಿಲ್ಲ ಅಂತ.
ಏನ? ಹಾ ಹಾ. ಅಯ್ಯಯ್ಯೋ. ಹ್ಞೂ.
ಯಾವ ನಂಬರಿಗೆ ಫೋನ್ ಮಾಡ್ಬೇಕು, ಎಲ್ಲದಾರ ಅಂತ ಕೇಳ್ಬೇಕು ಇವ್ರನ್ನ. ಇವ್ರಿಗೆ ಫೋನ್ ಕೊಡಿಸ್ಲಾರಕ್ಕ ನಾವ್ ಮೀಟ್ ಅಕ್ಕೇನಿ ಮೀಟ್ ಅಕ್ಕೇನಿ ಅಂತ ಹೇಳಿ ಇಬ್ರು ಕೂಡ ಮೀಟ್ ಕೊಂಡ ಹೋಗ್ಬಿಟ್ಟಾರ.
ಅಯ್ಯೋ ನಾವು ಹಾ ಹಾ. ಆ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ gokul raj. ಆತ್ಮೀಯ ಪ್ರೇಕ್ಷಕ ಬಂಧುಗಳೇ, ಇವತ್ತು ನಾನು ಏನ್ ವಿಷಯ ಹೇಳಕ್ ಬಂದಿನಿ ಅಂತಂದ್ರ, ಈಗಾಗ್ಲೇ ನೀವು ಸಾಕಷ್ಟು ಸರಿ sushil mokashi ಮೀಡಿಯಾದೊಳಗ ನೀವು ನನ್ನ ನೋಡಿದ್ರಿ. ಆ ಚಾನೆಲ್ ನ ಹೊಸದಾಗಿ ರೂಪುಗೊಂಡು ಈಗ ಅದು ಸುಶೀಲ್ ಮೊಕಾಶಿ ಮೂವೀಸ್ ಅಂತ ಆಗಿದೆ. ದಯಮಾಡಿ ಎಲ್ರು ಈ ಚಾನೆಲ್ ನ ನೋಡ್ರಿ, ಆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತ ಚಾನೆಲ್ ನಲ್ಲಿ ಬರತಕ್ಕಂತಹ ಕಾಮಿಡಿ ಶಾರ್ಟ್ ಮೂವಿಗಳನ್ನ ಶೇರ್ ಮಾಡ್ರಿ, ಮತ್ತೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡ್ರಿ ಅಂತ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. Thank you very much.